ಸಾರಿ. 7,000 ಚಂದ್ರೇಗೌಡರು. 7,000. 7,000 ಚಂದ್ರೇಗೌಡರು. 7,000. 7,000 ಒಂದು ಸಾರಿ. 7,100 ಅನಿಲ್. 7,100 ಅನಿಲ್. 7,100 ಅನಿಲ್. 7,100 ಅನಿಲ್. 7,100 ನೋಡ್ರೆ, 7,100. 7,200. 7,200 ಒಂದು ಸಾರಿ. 7,200 ಒಂದು ಸಾರಿ. 7,200 ಚಂದ್ರೇಗೌಡ ಎರಡು ಸಾರಿ. 7,200 ಚಂದ್ರೇಗೌಡ. 7,300 ಅನಿಲ್ HM. 7,000 ಎರಡು ಸಾರಿ.
ಮೂರು ಸಾರಿ ಅನ್ನಿ ಸರ್.
7,300 ಅನಿಲ್. 7,300 ಲಾಸ್ಟ್ ಬಿಟ್. 7,300 ಅನಿಲ್ಗಪ್ಪ. ಒಬ್ಬರೇ ಕಟ್ಟಿರೋದು ಮೇಡಮ್.
ಅನಿಲ್ ಕುಮಾರ್ ಸಿಟಿ ಒಬ್ಬರೇ ಬಂದಿರೋದು.
ಒಬ್ರೇ ಬರೀರಿ.
ಅದೇ ಅಮೌಂಟ್
ಬಿಡ್ದಾರಿಲ್ಲ, ಹೆಂಗಣ?
ಒಬ್ಬರೇ ಇರೋದು.
ಆಗಿಲ್ಲ, ಪಂಚಾಯತಿ ಅಂತ ಬರ್ತಾ ಇದೆ. ನೀವೇ ಹೋಗ್ರಿ. ಅಂದ್ಬಿಟ್ಟು ಅವ್ರು 3,000 ಕೊಟ್ಬಿಟ್ರೆ ಹೆಂಗ್ ಕೊಡ್ತೀರಿ? ಒಂದು ನಿಮಿಷ ಇರು. ಒಂದ್ ನಿಮಿಷ, ಒಬ್ಬ ಕಟ್ಟವ್ರ.
ಸರ್ಕಾರಿ ಸವಾಲು ಬಿಟ್ಬಿಡ್ತೀರಾ? 1,000ಕ್ಕೆ ಬಿಟ್ಬಿಡ್ತೀರಾ? ಸಾವಿರಕ್ಕೆ ಬಿಟ್ಬಿಡ್ತೀರಾ?
ನೀವು ಜಿಂಕೆ ಬಚ್ಚಿಲ್ಲ, ಯಾರು ಕಟ್ಟೋದ್ ಬೇಡ.
ಯಾರು ಕಟ್ಟಿಲ್ಲ. ಸರ್ಕಾರಿ ಸವಾಲು ಏನೈತೆ, 1,000 ರೂಪಾಯಿ ಬಿಡ್ರಿ.
1,000 ರೂಪಾಯಿ ಬಿಡ್ಬೇಕಂತೆ.
ಇರೋದು 1,000 ರೂಪಾಯಿ ಬಿಟ್ಟು ಫಸ್ಟ್ನೇದು.
ಅಲ್ಲ, ಬೇರೆ ಅದಕ್ಕೆ ಯಾವ್ದಕ್ಕೆ ಬಿಟ್ಟು ಬೇರೆ ಬೇರೆ ಇರ್ತದೆ.
ಅಣ್ಣ, ಅದನ್ನ ಹಾಕ್ಬೇಕಾಯ್ತಣ್ಣ, ಮೆನ್ಷನ್ ಮಾಡ್ಬೇಕಾಯ್ತು ಪೇಪರಾಗ.
ಏ, ಕರೆಕ್ಟ್, ನಮ್ಗೆ ಅನುಭವ ಫಸ್ಟ್ ಟೈಮ್ ಇದು ಹರಾಜ್ ಆಗ್ತಾ ಇರೋದು.
ಅದು ಮೂಲ ಅಣ್ಣ, ಅದನ್ನ ನಾವು ಹೇಳ್ತಾ ಇರೋದು.
ಹಾಕಿ ಸ್ವಲ್ಪ ಇರ್ರಿ.
ಆಯ್ತಣ್ಣ.
ಇರ್ರಿ. ಅಲ್ಲ, ಕರೆಕ್ಟ್, ಮಿನಿಮಮ್ ನೀವು 1,000.
ಮಿನಿಮಮ್ ನಾನು ಫಿಕ್ಸ್ ಮಾಡಿ ಕೊಡ್ತೀನಿ.
ಆ ಗ್ರಾಮದ ಲಾಸ್ಟ್ ನೋಡ್ಕೋಣ.
ಇಲ್ಲ ಮೇಡಮ್, ಲೈನ್ ಪ್ರಕಾರ ಹೇಳಿದ್ರೆ ಲೈನ್ ಪ್ರಕಾರ ಮಾಡಿ ಮೇಡಮ್. ಲಾಸ್ಟ್ ಪ್ರಕಾರ ಅಂತ ಅಂದ್ರೆ ಹೆಂಗ್ ಮೇಡಮ್? ಅವೇನು ಫಸ್ಟ್ ಇಂದ ಅಂತ ಹೇಳ್ತಾ ಇದ್ದೀರಾ?
ಸರ್, ಅದು ಅಕ್ಸೆಪ್ಟ್ ಮಾಡೋದು, ರಿಜೆಕ್ಟ್ ಮಾಡೋದು ಪ್ರಾಧಿಕಾರಕ್ಕೆ ಇರ್ತದೆ ಪವರ್.
ಕಂಡೀಷನ್ ಹಾಕಿದೀರಾ, ಆ ಕಂಡೀಷನ್ಗೆ ಫಿಕ್ಸ್ ಆಗಿದೆ.
ಪಂಚಾಯತಿ ಬಂದಿರಿ ಸರ್.
ಇವಾಗ ಇದು ಯಾರು ಕೂಗಿಲ್ಲ ಅಂದ್ರೆ ನೀವು ಒಂದನ್ನ ಇನ್ನೊಬ್ರು ಯಾರು ಎಲ್ಲೂ ಬೇರೆ ಕಡೆ ಕೂಗಂಗಿಲ್ಲ. ನಾವೇನು ಕೂಗ್ಬೇಕು?
ಇಲ್ಲ ಸರ್.
ನಾವು ಕೂಗೋ ಅವಶ್ಯಕತೆ ಏನಿದೆ ಮೇಡಮ್?
ಇಲ್ಲ, ಇಲ್ಲ.
ಇಲ್ಲ ತಾನೆ?
ಹೌದು.
ಇವಾಗ ಯಾರು ಇಲ್ಲಿ ಬಿಡ್ ಮಾಡಿದ್ರಂದ್ರೆ, ನಾನು ಬಿಡ್ ಮಾಡಿದೀನಿ ಅಂದ್ರೆ ನನ್ನ ಕೆಪಾಸಿಟಿ ಇದೆ, ನಾನು ಬಿಡ್ ಮಾಡಿದ್ದೀನಿ.
ಹೌದು, ನಾನು ಹೌದು, ಕೊಡ್ತಾ ಇದೀವಿ, ಅದನ್ನೇ ಹೇಳ್ತಾ ಇದ್ದೀನಿ.
ನೀವು ಅಷ್ಟು ಕೊಡ್ಬೇಕು.
ಆಯ್ತು ಸರ್, ಮಾಡ್ತೀನಿ. ಒಂದು 5 ನಿಮಿಷ ಮಾಡ್ತೀನಿ.
ಏನಿದೆ ನಿಮ್ ಕಂಡೀಷನ್ ನೀವು ಹಾಕಿ, ನೀವು ಅಷ್ಟಕ್ಕೆ ಫಿಕ್ಸ್ ಮಾಡಿ.
ಅಷ್ಟೇ, ಅದನ್ನೇ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಊರಿಗೆ ಹೋಗ್ತೀವಿ, ಕ್ಯಾರಿ ಆಗ್ತೀವಿ.
ಕ್ಯಾರಿ ಮಾಡಿ.
ಹೊಸೂಟಿ ಸರ್.
ಮಧು 4500 ಮಧು. ಚಂದ್ರೇಗೌಡ 4800 ಚಂದ್ರೇಗೌಡರು 4800, 4800, 4800, 4800 ಒಂದು ಸಾರಿ. 5000, 5000, 5000 ಮಧು ಒಂದು ಸಾರಿ. 5000 ಮಧು ಒಂದು ಸಾರಿ. ಎರಡು ಸಾರಿ. 5000 ಮಧು ಎರಡು ಸಾರಿ. ಲಾಸ್ಟ್ ಬಿಟ್ ಬಿಡ್ತೀವಪ್ಪ.
5,000ಕ್ಕೆ ಬಿಡು ಅಂತ ಹೇಳ್ರಿ ಜೋರಾಗ.
9000.
9.5.
9.5 ಪ್ರಜ್ವಲ್.
10,000.
10,000 ಅನಿಲ್ ಅವರು.
10.5.
10.5 ಪ್ರಜ್ವಲ್. 10.5, 10.5 1000.
10.5 ಒಂದ್ಸಲ.
10.5 ಒಂದು ಸಾರಿ. 10.5 ಒಂದು ಸಾರಿ.
10.5 1,000 ಅಂದ್ರಲ್ಲ.
10.5 ಪ್ರಜ್ವಲ್. 10.5, 10.5 ಪ್ರಜ್ವಲ್ ಎರಡು ಸಾರಿ. 10,500 ಪ್ರಜ್ವಲ್ ಎರಡು ಸಾರಿ. 10,500 ಪ್ರಜ್ವಲ್ ಮೂರು ಸಾರಿ. 3200 ರಮೇಶ್. 3200 ರಮೇಶ್. 3200 ರಮೇಶ್ ಎರಡು ಸಾರಿ. 3200 ರಮೇಶ್ ಎರಡು ಸಾರಿ. ನಾರಾಯಣಸ್ವಾಮಿ 3500. 3500 ನಾರಾಯಣಸ್ವಾಮಿ. 3500 ನಾರಾಯಣಸ್ವಾಮಿ ಒಂದು ಸಾರಿ. 3500 ನಾರಾಯಣಸ್ವಾಮಿ ಒಂದು ಸಾರಿ. 3500 ನಾರಾಯಣಸ್ವಾಮಿ ಒಂದು ಸಾರಿ. 3500 ನಾರಾಯಣಸ್ವಾಮಿ ಒಂದು ಸಾರಿ. 3500, 3200 ನಾರಾಯಣಸ್ವಾಮಿ.
ಬಿಟ್ಬಿಡಿ ಸರ್.
3500 ನಾರಾಯಣಸ್ವಾಮಿ 1000 ತಿಪ್ಪಾಪುರ ಸರ್. ತಿಪ್ಪಾಪುರ ಚಂದ್ರೇಗೌಡ 1500. ಒಂದು ಸಾರಿ. 5500. 5800 ಚಂದ್ರೇಗೌಡ. 5800 ಚಂದ್ರೇಗೌಡ.
ಚಂದ್ರೇಗೌಡ್ರೆ, 500 500 ಹೋಗ್ರಿ. 500 500.
ಐದು ಎಂಟುನೂರು ಚಂದ್ರೇಗೌಡ ಒಂದು ಸಾರಿ.
ಇವಾಗ ಹೇಳೇನಿ ದೇವರಾಣೆಗೂ.
ಎರಡು ಸಾರಿ ಚಂದ್ರೇಗೌಡ. 6000 ಅನಿಲ್. 6000 ಅನಿಲ್. 6000 ಅನಿಲ್. 6000 ಒಂದು ಸಾರಿ. ಅನಿಲ್ 6000 ಒಂದು ಸಾರಿ. ಅನಿಲ್ 6000 ಒಂದು ಸಾರಿ. ಅನಿಲ್ 6000 ಎರಡು ಸಾರಿ. ಅನಿಲ್ 6000 ಎರಡು ಸಾರಿ. ಅನಿಲ್ 6200 ಚಂದ್ರೇಗೌಡ. 6500 ಅನಿಲ್, ಅನಿಲ್, ಅನಿಲ್. 6500, 6500 ಅನಿಲ್. 6500, 6500 ಅನಿಲ್. 6500 ಅನಿಲ್. ಚಂದ್ರೇಗೌಡ್ರೆ, 6500.
6,500 ಅನಿಲ್ ಕುಮಾರ್ ಅವ್ರಿಗೆ.
ಲಾಸ್ ಆಯ್ತು ಅಂತ 3 ವರ್ಷದೊಳಗಡೆ ಬಿಡಂಗಿಲ್ಲ.
500 ಮೋಹನ್ ಕೆ 3,000, ಮೋಹನ್ ಕೆ 3,000, ಮೋಹನ್ ಕೆ 3,000, ಮೋಹನ್ ಕೆ 3,000, ಮೋಹನ್ ಕೆ 3,000. ಚಂದ್ರೇಗೌಡ 3,200, ಚಂದ್ರೇಗೌಡ 3,200, ಚಂದ್ರೇಗೌಡ 3,200. 4,000 ಮೋಹನ್, 4,000 ಮೋಹನ್, 4,000, 4,200 ಚಂದ್ರೇಗೌಡ, 4,200 ಚಂದ್ರೇಗೌಡ, 4,200 ಚಂದ್ರೇಗೌಡ. ರವಿ 4,500, ರವಿ 4,500 ರವಿ. ಮೋಹನ್ ಕೆ 5,000, ಮೋಹನ್ ಕೆ 5,000, ಮೋಹನ್ ಕೆ 5,000, ಮೋಹನ್ ಕೆ 5,000, 5,200 ಚಂದ್ರೇಗೌಡ. 6,000 ರವಿ, 6,000 ರವಿ, 6,500 ಮೋಹನ್ ಕೆ, 6,500 ಮೋಹನ್ ಕೆ, 6,500 ಮೋಹನ್ ಕೆ, 6,500 ಮೋಹನ್ ಕೆ. 6,800 ಚಂದ್ರೇಗೌಡ, 6,800 ಚಂದ್ರೇಗೌಡ, 6,800, 6,800. 7,000 ಮೋಹನ್, ಮೋಹನ್ ಕೆ 7,000, ಮೋಹನ್ ಕೆ 7,000 ಒಂದ್ಸಾರಿ, ಮೋಹನ್ ಕೆ 7,000 ಒಂದ್ಸಾರಿ.
ಕೊಡಲ್ಲ ಅಂದ್ರೆ ನಮ್ಮ ಮರ್ಯಾದೆ.
7,200 ಚಂದ್ರೇಗೌಡ, 7,200 ಚಂದ್ರೇಗೌಡ, 7,500 ಮೋಹನ್ ಕೆ, ಮೋಹನ್ ಕೆ 7,500, ಮೋಹನ್ ಕೆ 7,500. 7,800 ಚಂದ್ರೇಗೌಡ, ಚಂದ್ರೇಗೌಡ 7,800, 7,800, 7,800. 8,000 ರವಿ, 8,000 ರವಿ, 8,000 ಒಂದ್ಸಾರಿ ರವಿ, 8,000 ಒಂದ್ಸಾರಿ ರವಿ, 8,000 ಒಂದ್ಸಾರಿ. 8,200 ಚಂದ್ರೇಗೌಡ, 8,200 ಚಂದ್ರೇಗೌಡ, 8,200 ಚಂದ್ರೇಗೌಡ. 8,500 ರವಿ, 8,500 ರವಿ, 8,500 ರವಿ, 8,500 ರವಿ, 8,500 ರವಿ ಒಂದ್ಸಾರಿ. 8,700, 8,700 ಚಂದ್ರೇಗೌಡ, 8,700 ಚಂದ್ರೇಗೌಡ. 9,000 ರವಿ, 9,000 ರವಿ, 9,000 ರವಿ, 9,000 ರವಿ. 9,200 ಚಂದ್ರೇಗೌಡ, 9,200 ಚಂದ್ರೇಗೌಡ. 9.5 ರವಿ, 9.5 ರವಿ, 9.5 ರವಿ, 9.5 ರವಿ.
10,000 Chandregowda. 10,000 Chandregowda. 10,200 Ravi. 10,200 Ravi. 10,200 Ravi. 10,200 Ravi. 10.5 Chandregowda. 11 Ravi. 11 Ravi. 11 Ravi. 11,000 Ravi. 11,000 Ravi. 11,000 Ravi. 11, 11, 11,200 Chandregowda. 11,200 Chandregowda. 11,200 Chandregowda. 11,200 Chandregowda. ಮೂರು ಸಾರಿ ಬಿಡ್ತಾ ಇದ್ದೀವಪ್ಪ ಚಂದ್ರೇಗೌಡ. 11,200 ಲಾಸ್ಟ್ ಬಿಟ್ ಬಿಡ್ತಾ ಇದ್ದೀವಿ.
ಸಬ್ ಕಾಂಟ್ರಾಕ್ಟ್ ಕೊಡಂಗಿಲ್ಲ. ದಯವಿಟ್ಟು ಇದೊಂದು ಎಲ್ಲಾರು ಗಮನದಲ್ಲಿ ಇಟ್ಕೊಳ್ಳಿ. ನಾನೆಲ್ಲೋ ಇರ್ತೀನಿ, ಮೆನ್ಷನ್ ಮಾಡೋದಲ್ಲ. ನೀನ್ ಕೂಗಿರೋದು ನೀನೇ ಮಾಡ್ಬೇಕು, ಆಪರೇಟರ್ ಮಾಡ್ಬೇಕು ಅಂತ. ವಾಟರ್ ಮ್ಯಾನ್ ಕೈ ಕೊಟ್ಬಿಟ್ಟು ನೀನ್ ಮೇಂಟೈನ್ ಮಾಡಕ್ ದಿನ 50 ಎತ್ಕೊಂಡು ನಾನೆಲ್ಲ ಇರ್ತೀನಿ ಅನ್ನೋದು.
ಹೈಟೆಕ್ ಮಾಡೋಣ.